ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಆರೋಪ ಬಂದಾಗ ಅಧಿಕಾರ ಉಳಿಸಿಕೊಳ್ಳುವುದಕ್ಕಾಗಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಹೇರಿದ್ರು. 567ಕ್ಕೂ ಹೆಚ್ಚು ಹೋರಾಟಗಾರರನ್ನ ಬಂಧಿಸಿ ಜೈಲಿಗೆ ಕಳುಹಿಸಿದ್ರು. ಇಡೀ ದೇಶ ಸ್ತಬ್ಧ ಆಗಿತ್ತು ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿದ್ರು. ಸಾಮಾಜಿಕ ನ್ಯಾಯಕ್ಕಾಗಿ ನಾಗರಿಕರು ವೇದಿಕೆಯು shivamogga ದ ಬಂಟರ ಭವನದಲ್ಲಿ ಆಯೋಜಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದ್ರು. ತುರ್ತು ಪರಿಸ್ಥಿತಿ, ಸಂವಿಧಾನಕ್ಕೆ ಮಾಡಿದ ಅಪಚಾರ ವಿಷಯವಾಗಿ ಮಾತನಾಡಿದ ಅವರು, ಇಂದಿರಾ ಗಾಂಧಿ ವಿರುದ್ಧ ಮಾತನಾಡುವವರು ಆಗ ಯಾರೂ ಇರಲಿಲ್ಲ. ಆದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಹೋರಾಟಕ್ಕೆ ಧುಮುಕಿತು, ಜನರಿಗೆ ನ್ಯಾಯ ಕೊಡಿಸ್ತು. ಇಂದಿರಾ is India ಅನ್ನುವಂತೆ ಇದ್ದಂತ ಪರಿಸ್ಥಿತಿಯಲ್ಲಿ ಸಂಘ ಹೋರಾಟವನ್ನ ಮಾಡ್ತು. ಆದ್ರೆ ಬುದ್ಧಿಜೀವಿಗಳು ಹೇಡಿಗಳಂತೆ ವರ್ತನೆ ಮಾಡಿದ್ರು, ಮಾಧ್ಯಮಗಳು ಕೂಡ ಧ್ವನಿ ಎತ್ತಲಿಲ್ಲ ಅಂದ್ರು. ಡಾಕ್ಟರ್ ಶ್ರೀನಿವಾಸ್ ರೆಡ್ಡಿ ಪ್ರಾಸ್ತಾವಿಕ ನುಡಿಗಳನ್ನ ಆಡಿದ್ರು. ನಿವೃತ್ತ ಪ್ರಾಂಶುಪಾಲ ಎಚ್ ರಾಜಪ್ಪ ಅಧ್ಯಕ್ಷತೆ ವಹಿಸಿದ್ರು.
ಭಾನುಪ್ರಕಾಶ್ ಅವರನ್ನು ಈ ಕಾರ್ಯಕ್ರಮದಲ್ಲಿ ನಾವು ನೋಡಬೇಕಾಗಿತ್ತು. ಅಕಾಲಿಕ ಮರಣದಿಂದಾಗಿ ನಮಗೆ ನೋಡಲಿಕ್ಕಾಗಲಿಲ್ಲ. ಅವರಿಗೆ ನನ್ನ ಮೊದಲ ಶ್ರದ್ಧಾಂಜಲಿ. ಜೂನ್ 12, 1975 ಆ ದಿವಸ ಒಂದು ಆಶ್ಚರ್ಯಕರ ಘಟನೆ ನಡೆಯಿತು. ಒಬ್ಬರು ಮಾಜಿ ಸಂಸದರು ರಾಜನಾರಾಯಣ್ ಅಂತ ಹೇಳುವಂಥವರು ಅಲಹಾಬಾದ್ ಹೈಕೋರ್ಟ್ನಲ್ಲಿ 1971ರಲ್ಲಿ ಒಂದು ದಾವೆಯನ್ನು ಹೂಡುತ್ತಾರೆ. ಆ ದಾವೆ ಏನಿತ್ತು ಅಂತ ಕೇಳಿದರೆ, ಇಂದಿರಾ ಗಾಂಧಿಯವರು ಭ್ರಷ್ಟಾಚಾರ ಮಾಡಿ, ಸ್ವಜನ ಪಕ್ಷಪಾತ ಮಾಡಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ, ಅದನ್ನು ರದ್ದು ಮಾಡಬೇಕು ಅಂತ. ಇಂದಿರಾ ಗಾಂಧಿಯವರು ಯಾರು ಅಂತ ನಿಮಗೆ ಗೊತ್ತಿರಬೇಕು. 1000 ವರ್ಷದ ಸುದೀರ್ಘವಾದಂಥ ಸ್ವಾತಂತ್ರ್ಯ ಹೋರಾಟ ನಮ್ಮದು. ಲಕ್ಷಾಂತರ ಜನರ ಬಲಿದಾನದಿಂದ ಆ ಹೋರಾಟದ ಕೊನೆಯ ಹೊತ್ತಿನಲ್ಲಿ ಕಾಂಗ್ರೆಸ್ ಬಂತು. ಕಾಂಗ್ರೆಸ್ಸಿನ ನೇತೃತ್ವದಿಂದಾಗಿ ನಮ್ಮ ದೇಶಕ್ಕೆ ತೊಂದರೆ ಆಯಿತು. ಅಧಿಕಾರದ ಲಾಲಸೆಗೋಸ್ಕರ ದೇಶವನ್ನು ವಿಭಜನೆ ಮಾಡಿದರು. ಇನ್ನೂ ಒಂದು ತಪ್ಪಾಗಿರೋದೇನು ಅಂತ ಕೇಳಿದರೆ, ಈ ದೇಶದ ಪ್ರಧಾನಮಂತ್ರಿಯಾಗಿ ಜವಾಹರ್ಲಾಲ್ ನೆಹರು ಅವರನ್ನು ಆಯ್ಕೆ ಮಾಡಿದರು. ಅವರಿಗೆ ಈ ದೇಶದ ಧರ್ಮ, ಸಂಸ್ಕೃತಿ ಅದೇನು ಗೊತ್ತಿರಲಿಲ್ಲ ಅವರಿಗೆ. ಅವರ ಕಾಲಘಟ್ಟದಲ್ಲಿ ನಾವು ಇವತ್ತೇನು POK ಅಂತ ಹೇಳ್ತೇವೆ, ಆಕ್ಯುಪೈಡ್ ಕಾಶ್ಮೀರ, ಅದನ್ನು ಬಿಟ್ಟುಕೊಟ್ಟಿರೋದು. 43,000 ಚದರ ಕಿಲೋಮೀಟರ್ ಭೂಮಿಯನ್ನು ಚೀನಕ್ಕೆ ಬಿಟ್ಟುಕೊಟ್ಟಿರೋದು ಹುಚ್ಚುತನದಿಂದ. ಹುಚ್ಚುತನದಿಂದ.
ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಪಾಕಿಸ್ತಾನವನ್ನು ಕೊಟ್ಟೆವು, POKಯನ್ನು ಕೊಟ್ಟೆವು. ಹಿಂದೂ ಚೀನಿ ಬಾಯಿ ಬಾಯಿ ಅಂತ 43,000 ಚದರ ಕಿಲೋಮೀಟರ್ ಭೂಮಿಯನ್ನು ಚೀನಕ್ಕೆ ಕೊಟ್ಟೆವು. ಆ ಪ್ರಧಾನಮಂತ್ರಿಯವರು 1964ರಲ್ಲಿ ನಿಧನರಾಗ್ತಾರೆ. ಭ್ರಷ್ಟಾಚಾರ ತುಂಬಿದಂಥ ವಾತಾವರಣ. ಆದರೆ ಸುದೈವದಿಂದ ಆ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿ ಆದರು. ಆದರೆ ದುರ್ದೈವದಿಂದ ಒಂದೂವರೆ ವರ್ಷದಲ್ಲಿ ಅವರು ನಿಧನರಾದರು. ಮುಂದೆ ಯಾರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿದರೆ ಮತ್ತೆ ಕುಟುಂಬದ ಕಲ್ಪನೆ. ಮತ್ತೆ ಆಗಿರುವಂಥದ್ದು ಜವಾಹರ್ಲಾಲ್ ನೆಹರೂರವರ ಮಗಳು ಶ್ರೀಮತಿ ಇಂದಿರಾ ಗಾಂಧಿ. ಆ ಗಾಂಧಿ ಶಬ್ದವು ಭಾರಿ ವಿಚಿತ್ರ. ಅವರು ಮದುವೆ ಆಗಿರೋದು ಫಿರೋಜ್ ಗಾಂಧಿಯನ್ನು, ಗಾಂಧಿ. ಇವರು ಈ ನಮ್ಮ ಜನ ಭಾರಿ ಮುಗ್ಧ ಜನ, ಅದಕ್ಕೋಸ್ಕರ ಅವರು ಯೋಚನೆ ಆ ಗ್ಯಾಂಡಿಯನ್ನು ಗಾಂಧಿ ಮಾಡಿದರೆ ಹೇಗೆ ಅಂತ, ಹಾಗೆ ಗಾಂಧಿ ಆಗಿರೋದು ಅವರು. ಅವರು ಆ ತಮ್ಮಲ್ಲಿ ತಾವು ಮಹಾತ್ಮದ ಕರ್ಪೂರ್ನಲ್ದ ಮೋಹನ್ ಚಂದ್ ಕರಮ್ಚಂದ್ ಗಾಂಧಿ ಅಲ್ಲ, ಆ ವಂಶಸ್ಥರು ಅಲ್ಲ ಅವರು. ಆದರೆ ಇದನ್ನು ದುರುಪಯೋಗಪಡಿಸಿಕೊಂಡ್ರು ಅವರು, ಆಡಳಿತವನ್ನು ನಡೆಸಿದರು. ಭಾರಿ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಿನ ಹಂತವನ್ನು ಏರ್ತಾ ಏರ್ತಾ ಬಂದರು. ಅಂತ ಒಬ್ಬ ಪ್ರಭಾವಿಶಾಲಿ ಪ್ರಧಾನಮಂತ್ರಿ, ಅಂಥ ಪ್ರಧಾನಮಂತ್ರಿಯರ ವಿರುದ್ಧ ರಾಜನಾರಾಯಣ ಹೋಗಿರೋದು ಕೋರ್ಟಿಗೆ. ಕೋರ್ಟ್ನಲ್ಲಿ ಪ್ರಧಾನಮಂತ್ರಿಯರ ವಿರುದ್ಧ ಕೊಡುವಂಥ ತಾಕತ್ತು ಸಾಮಾನ್ಯ ಯಾರಿಗಿಲ್ಲ.
ಬೆಳಗಾಗೇಳೋದ್ರೊಳಗಡೆ ಎಲ್ಲರಿಗೂ ಒಂದು ರೀತಿಯ ಕೌತುಕ. ಸಡನ್.